ಪುಣ್ಯದಾಯಕಾಃ ನಿವಸಂತು ಸುಖೇನಾತ್ರ ಗಮಿಷ್ಯಾಮಃ ಕೃತಾರ್ಥತಾಂ. ದರ್ಶನ ಸ್ಪರ್ಶನ ಆಲಾಪೈಃ ಭವಂತಃ ಪುಣ್ಯದಾಯಕಾಃ ನಿವಸಂತು ಸುಖೇನಾತ್ರ ಗಮಿಷ್ಯಾಮಃ ಕೃತಾರ್ಥತಾಂ. ನಿಮ್ಮ ದರ್ಶನವಾದರೆ ನಮಗೆ ಪುಣ್ಯ ಕೊಡ್ತೀರಿ, ನಿಮ್ಮ ಸ್ಪರ್ಶ ಮಾಡಿದರೆ ನಮಗೆ ಪುಣ್ಯ ಲಭಿಸ್ತದೆ, ನಿಮ್ಮ ಜೊತೆಗೆ ಮಾತಾಡಿದರೆ ನಮಗೆ ಪುಣ್ಯ ಲಭಿಸ್ತದೆ. ದರ್ಶನ, ಸ್ಪರ್ಶನ, ಆಲಾಪ ಇವುಗಳಿಂದ ನೀವು ನಮಗೆ ಪುಣ್ಯವನ್ನು ಕೊಡುವ ಮಹಾನುಭಾವರು, ಪುಣ್ಯಮೂರ್ತಿಗಳು, ಪುಣ್ಯನಾಮಕನಾದ ಪರಮಾತ್ಮನನ್ನ ಹೃದಯದಲ್ಲಿ ಹೊತ್ತವರು. ಹಾಗಾಗಿ ಸುಖೇನ ಅತ್ಯಂತ ಸುಖವಾಗಿ ನಿವಸಂತು.